Eagleton Resort ನಲ್ಲಿ ಶಾಸಕರು ವಾಸ್ತವ್ಯ ಹೂಡಿದ್ರು. ಆ ಟೈಮ್ನಲ್ಲಿ ಕಿತ್ತಾಡ್ಕೊಂಡು ಮಾರಾಮಾರಿ ಆಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೈ ನಾಯಕರಿಗೆ ಹೊಸ ಮುಜುಗರದ ಸನ್ನಿವೇಶ ಈಗ ಸೃಷ್ಟಿಯಾಗಿದೆ. ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ವಿಪರೀತ ಮುಜುಗರದ ಸನ್ನಿವೇಶ ಇದು. ರೆಸಾರ್ಟ್ಗೆ ಹೋಗೋದೇ ದೊಡ್ಡ ಮುಜುಗರ ಆಗಿತ್ತು. ಬಿಜೆಪಿಗೆ ಹೇಳಿಬಿಟ್ಟು ನಾವೆಂಗೆ ಹೋಗೋದು ಅಂತ ಅನಿವಾರ್ಯವಾಗಿ ಆಪರೇಷನ್ಗೆ ಹೆದರ್ಬಿಟ್ಟು ಹೋಗಿದ್ರು. ಈಗ ರೆಸಾರ್ಟ್ಗೆ ಕೆ ಸಿ ವೇಣುಗೋಪಾಲ್ ಮುಖನೇ ಹಾಕ್ತಾ ಇಲ್ಲ. ಶಾಸಕರೊಂದಿಗೆ ಹನ್ನೆರಡು ಗಂಟೆಗೆ ಸಭೆ ಶುರುವಾಗಬೇಕಾಗಿತ್ತು. ಆದರೆ ಎಲ್ಲ ಮುಜುಗರದಿಂದಾಗಿ ಕೆ ಸಿ ವೇಣುಗೋಪಾಲ್ ರೂಮಿಂದ ಆಚೆನೆ ಹೊರಗೆ ಬರ್ತಾ ಇಲ್ಲ. ಶಾಸಕರೊಂದಿಗೆ ಅವರು ಮೀಟ್ ಆಗಲಿಕ್ಕೆ ಮುಂದಾಗ್ತಾ ಇಲ್ಲ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ರೆಸಾರ್ಟ್ಗೆ ಬಂದು ಶಾಸಕರೊಂದಿಗೆ ಸಭೆ ನಡೆಸ್ತಾರಾ ಇಲ್ವಾ ಅನ್ನೋದು ಕೂಡ ಈಗ ಕನ್ಫರ್ಮ್ ಇಲ್ಲ. ಬಹಳ ಮುಜುಗರ ಹಾಗೂ ಇರುಸು ಮುರುಸಿನ ಸನ್ನಿವೇಶವನ್ನು ತಂದುಕೊಂಡಿದ್ದಾರೆ ಕಾಂಗ್ರೆಸ್ ನಾಯಕರು. ಜವಾಬ್ದಾರಿಯುತ ಜನಪ್ರತಿನಿಧಿಗಳು ರಾತ್ರಿ ಪಾರ್ಟಿ ಮಾಡಿ ಬಡದಾಡಿಕೊಂಡು ಆಸ್ಪತ್ರೆ ಸೇರೋ ಮಟ್ಟಿಗೆ ಆಗುತ್ತೆ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಮುಜುಗರ ಇನ್ಯಾವುದಿದೆ ಅನ್ನುವಂಥದ್ದು. ಇಲ್ಲಿ ಈಗಲ್ಟನ್ ರೆಸಾರ್ಟ್ನಲ್ಲಿ ಆಗಿರುವ ಘಟನೆಗೆ ಸಂಬಂಧಪಟ್ಟ ಹಾಗೆ ತೀವ್ರ ಮುಜುಗರಕ್ಕೆ ಮುಜುಗರಕ್ಕೆ ರಾಜ್ಯ ಕಾಂಗ್ರೆಸ್ನ ನಾಯಕರು ಒಳಗಾಗಿ ಹೋಗಿದ್ದಾರೆ ಈಗ. ಹೀಗಾಗಿ ಕೆ ಸಿ ವೇಣುಗೋಪಾಲ್ ಇನ್ನೂ ಕೂಡ ರೆಸಾರ್ಟ್ ಕಡೆ ಮುಖ ಮಾಡಿಲ್ಲ, ಆ ಕಡೆ ಸುಳಿತಾ ಇಲ್ಲ ವೇಣುಗೋಪಾಲ್ ಅನ್ನುವಂಥ ವಿಚಾರ. ಹನ್ನೆರಡು ಗಂಟೆ ನಂತರ ಇವತ್ತು ಮಧ್ಯಾಹ್ನ ಕೆ ಸಿ ವೇಣುಗೋಪಾಲ್ ಚರ್ಚೆ ನಡೆಸಬೇಕಾಗಿತ್ತು. ಶಾಸಕರುಗಳೊಂದಿಗೆ ಎಲ್ಲ ಸಭೆ ನಡೆಸಿ ಅವರಿಗೆಲ್ಲ ಆಪರೇಷನ್ಗೆ ಒಳಗಾಗಬೇಡಿ ಅಂತೆಲ್ಲ ಹೇಳಿ ಬುದ್ಧಿವಾದ ಹೇಳಿ ಕಳಿಸ್ಕೊಡ್ಬೇಕಾಗಿತ್ತು ಸಂಜೆ ಅಷ್ಟೊತ್ತಿಗೆ. ಆದರೆ ಇನ್ನೂ ಕೂಡ ವೇಣುಗೋಪಾಲ್ ರೆಸಾರ್ಟ್ನತ್ತ ಸುಳಿದೇ ಇಲ್ಲ. ಈ ಘಟನೆಯೇ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಈ ಘಟನೆಯಿಂದಾಗಿರುವ ಮುಜುಗರವನ್ನು ತಪ್ಪಿಸಿಕೊಳ್ಳೋಕೆ ಅವರು ಎಲ್ಲೂ ಕೂಡ ಕಾಣಿಸ್ತಿಲ್ಲ ಅಂತ ಹೇಳಲಾಗ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್. ಸುನಿಲ್, ಹನ್ನೆರಡು ಗಂಟೆಗೆ ವೇಣುಗೋಪಾಲ್ ಶಾಸಕರೊಂದಿಗೆ ಸಭೆ ಆರಂಭ ಮಾಡಬೇಕಾಗಿತ್ತು. ಅಷ್ಟೂ ಶಾಸಕರನ್ನ ಅವರು ಮಾತನಾಡಿಸ್ತಾರೆ ಅಂತ ಇತ್ತು. ಸಂಜೆ ಅಷ್ಟೊತ್ತಿಗೆಲ್ಲ ಮುಗಿದು ಶಾಸಕರು ಅಲ್ಲಿಂದ ಹೊರಡ್ತಾರೆ ಅಂತ ಇತ್ತು. ಆದ್ರೆ ಈ ಬಳ್ಳಾರಿ ಬಾಯ್ಸ್ ಬ್ಯಾಟಲ್ನಿಂದಾಗಿ ಎಲ್ಲವೂ ಕೂಡ ಇಲ್ಲಿ ಇರುಸು ಮುರುಸಾದಂಗೆ ಕಾಣಿಸ್ತಾ ಇದೆ ನಾಯಕರಿಗೆ ಮುಖ ತೋರ್ಸಕ್ಕೆ ಈಗ.
ಖಂಡಿತ ಅಮರ್, ಎಲ್ಲೋ ಒಂದ್ ಕಡೆ ಹನ್ನೆರಡು ಗಂಟೆಗೆ ಮಹತ್ವದ ಸಭೆ ಕೂಡ ಇಲ್ಲಿ ಈಗಾಗಲೇ ಈಗಲ್ಟನ್ Resort ನಲ್ಲಿ ನಿಗದಿಯಾಗಿತ್ತು. ಕೆ ಸಿ ವೇಣುಗೋಪಾಲ್ ಅವರು ಬರ್ತಾರೆ, ಮಹತ್ವದ ಸಭೆ ನಡೆಸ್ತಾರೆ. ಅದ್ರಲ್ಲಿ ಮುಖ್ಯವಾಗಿ ಎಲ್ಲಾ ಶಾಸಕರನ್ನ ಒನ್ ಟು ಒನ್ ಮಾತಾಡಿಸ್ತಾರೆ ಎಂದು ಆ, ಈಗಾಗಲೇ ಸಭೆ ಕೂಡ ನಿಗದಿ ಆಗಿತ್ತು. ಎಲ್ಲೋ ಒಂದ್ ಕಡೆ ಹನ್ನೆರಡು ಗಂಟೆಗೆ ಬರ್ಬೇಕಂತ ಕೆ ಸಿ ವೇಣುಗೋಪಾಲ್ ಅವರು ಇನ್ನೂ ಕೂಡ ಈ ಕಡೆ ಮುಖ ಮಾರ ಮುಖ ಕೂಡ ಹಾಕಿಲ್ಲ. ಎಲ್ಲೋ ಒಂದ್ ಕಡೆ ನೋಡ್ತಾ ಇದ್ರೆ ಘಟ ಈ ಗಲಾಟೆಯ ವಿಚಾರ ಎಂದೇ ಇಬ್ಬರು ಕೈ ಶಾಸಕರ ಗಲಾಟೆ ವಿಚಾರ ಮಾರಾಮಾರಿ, ಅದರಿಂದ ಏನಾದ್ರೂ ಮುಜುಗರಕ್ಕೀಡಾದ್ರೆ ಎಲ್ಲೋ ಒಂದ್ ಕಡೆ ಮಾಧ್ಯಮದವರು ಇಲ್ಲಿ ಬಂದಂತ ಸಂದರ್ಭದಲ್ಲಿ ಅವ್ರನ್ನ ಪ್ರಶ್ನೆ ಮಾಡುವ ಸಾಧ್ಯತೆಗಳಿರುತ್ತೆ. ಆ ಹಿನ್ನೆಲೆಯಲ್ಲಿ ಇಲ್ಲಿದ್ದಂತ ನಾಯಕರು ಏನಾದ್ರು ಕೆ ಸಿ ವೇಣುಗೋಪಾಲ್ ಅವ್ರ ಮಾಹಿತಿ ನೀಡಿ ನೀವು ತಡವಾಗಿ ಬನ್ನಿ ಅನ್ನೋ ವಿಚಾರವಾಗಿ ಏನಾದ್ರು ಅವ್ರಿಗೆ ಮಾಹಿತಿ ಕೊಟ್ಟ ಅನ್ನೋ ವಿಚಾರವಾಗಿ ಅದರಿಂದ ಮುಜುಗರಕ್ಕೀಡಾಗಿ ಇನ್ನೂ ಕೂಡ ಈ ಕಡೆ ಅವ್ರು ಬಂದಿಲ್ಲ ಅನ್ನೋದು ಗೊತ್ತಾಗ್ತದೆ. ಯಾಕಂದ್ರೆ ಆ ಹಿನ್ನೆಲೆಯಲ್ಲಿ ಅದಕ್ಕೆ ಒಂದು ಪುಷ್ಟಿ ಕೊಡುವಂತೆ ಆ ಏನು ಡಿ ಸಿ ಎಂ ಪರಮೇಶ್ವರ್ ಕೂಡ ಆ ಒಂದು ಘಟನೆ ನಡೆದ ಹತ್ತು ಗಂಟೆ ಆದ ಬಳಿಕ ಇಲ್ಲಿ ರೆಸಾರ್ಟ್ಗೆ ಆಗಮಿಸ್ತಾರೆ. ನಾನು ಈಗಷ್ಟೇ ಮಾಧ್ಯಮಗಳಲ್ಲಿ ಈ ವರದಿಯನ್ನ ನೋಡಿ ಬಂದೆ ಅಂತ ಹೇಳ್ತಾರೆ. ಯಾಕಂದ್ರೆ ಇಲ್ಲಿದ್ದಂತ ಸುಮಾರು ಜನ ಕೈ ಶಾಖ ನಾಲ್ಕು ನಲವತ್ತಕ್ಕೂ ಹೆಚ್ಚು ಒಂದು ನಾಯಕ ಶಾಸಕರಿದ್ದಾರೆ. ಅವ್ರು ಯಾರೂ ಕೂಡ ಅವರಿಗೆ ಡಿ ಸಿ ಎಂ ಅವರಿಗೆ ಮಾಹಿತಿ ನೀಡಿರಲಿಲ್ಲ. ಯಾಕಂದ್ರೆ ಆ ಪರಮೇಶ್ವರ್ ಕೂಡ
ಒಂದ್ ಸೆಕೆಂಡ್ ಸುನಿಲ್, ಈಗ Anand Singh ಸಂಬಂಧಿ ಸಂತೋಷ್ ಸಿಂಗ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸಂತೋಷ್ ಸಿಂಗ್, Anand Singh ಗೆ ಏನಾಗಿದೆ?
ಸರ್, ಅವ್ರಿಗೆ ಬೆಳಿಗ್ಗೆ ಸ್ವಲ್ಪ ಚೆಸ್ಟ್ ಪೇನ್ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ.
ಯಾರ ಹತ್ರ ಕಂಪ್ಲೇಂಟ್ ಮಾಡಿದ್ದು?
ನಮ್ಮ ಪಿ ಎ ಅವ್ರ ಹತ್ರ.
ಓಕೆ,
ಸೊ ಅವರು ಕರ್ಕೊಂಬಂದು ಇಲ್ಲಿ ಅಡ್ಮಿಟ್ ಮಾಡಿದ್ದಾರೆ.
ನೀವೀಗ ಎಲ್ಲಿದ್ದೀರಾ?
ನಾವು ಹಾಸ್ಪಿಟ್ಲಲ್ಲಿ ಇದ್ದೀರಿ.
ಒಂದು ಫೋಟೋ ಶೇರ್ ಮಾಡ್ಬೋದಾ ಅವ್ರದ್ದು ಹಾಕಿದ್ರೆ, Anand Singh ಅವ್ರದ್ದು?
ಫೋಟೋನ I don't know if it is possible sir.
ಯಾಕೆ?
ಫೋಟೋ ಶೇರ್ ಮಾಡೋಕ್ಕೆ ಪಾಸಿಬಲ್ ಇದೆಯೋ ಇಲ್ಲೋ ಗೊತ್ತಿಲ್ಲ. I don't know.
ಅಲ್ಲ, ಈಗ Anand ಸಿಂಗ್ಗೆ ಆರಾಮಾಗಿದ್ದಾರೆ, ಜಸ್ಟ್ ಒಂದು ಚೆಸ್ಟ್ ಪೇನ್ ಕಂಪ್ಲೇಂಟು, ಈಗ ಆರಾಮಾಗಿದ್ದಾರೆ ಅಂತ ಆದರೆ ಒಂದು ಅವ್ರು ಆರಾಮಾಗಿರೋದೊಂದು ಫೋಟೋ ನೀವು ಶೇರ್ ಮಾಡ್ಬೋದಾ?
ಹೌದು. ಹಾಂ, ಇಲ್ಲ, must be another half an hour one hour he'll he can speak to the media only I think.
ಹೊರಗಡೆ ಬಂದು ಮಾತಾಡ್ತಾರಾ?
ಹೊರಗಡೆ ಬರೋಕ್ಕಾಗಲ್ಲ, ಮಸ್ಟ್ ಬಿ ಅವರು ಒಂದು ಪ್ರೆಸ್ ರಿಲೀಸ್ ಮಾಡಿಸ್ಬೋದು ಇಲ್ಲಿಂದಾನೆ.
ಪ್ರೆಸ್ ರಿಲೀಸ್ ಅಲ್ಲ, ಈಗ ಯಾಕೆ ಒಂದು ಫೋಟೋ ಶೇರ್ ಮಾಡೋಕ್ಕಾಗಲ್ಲ? ಏನಾದರೂ ಮುಚ್ಚಿಡ್ತಿದ್ದೀರಾ?
ಸರ್, ಫೋಟೋ
ಸುಳ್ಳು ಹೇಳ್ತಾ ಇದ್ದೀರಾ ಸಂತೋಷ್ ಸಿಂಗ್? ಹೇಗೆ ಸತ್ಯ ಹೇಳಿ.
ಸುಳ್ಳು ಹೇಳಕ್ಕೆ ಏನು ಇಲ್ಲಲ್ಲ ಸರ್ ಇಲ್ಲಿ.
ಮತ್ತೆ ಯಾಕೆ ಒಂದು ಒಂದು ಫೋಟೋ ಯಾಕೆ ಶೇರ್ ಮಾಡೋಕ್ಕಾಗಲ್ಲ?
ಇಲ್ಲ, ಯಾವ್ದ್ರಲ್ಲಿ ಶೇರ್ ಮಾಡೋದು ಫೋಟೋ?
ಈಗ ನಾವು ನಾನು ನಿಮಗೆ ಏನು ವ್ಯವಸ್ಥೆ ಮಾಡ್ಕೊಡ್ತೀವಿ, ನೀವು ಶೇರ್ ಮಾಡ್ತೀರಾ ಅಂತ ಹೇಳಿದ್ರೆ
ಹಾಂ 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 ನಾನು ಅದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ sir. I don't know if it is possible because ನಮಗೂ ನಮಗೂ ಒಳಗಡೆ ಬಿಡ್ತಾ ಇಲ್ಲ ಈಗ ಸದ್ಯಕ್ಕೆ.
ನಾವು ಕಾಂಟ್ಯಾಕ್ಟ್ ಮಾಡ್ಬೋದಾ ನಿಮಗೆ ಫೋಟೋಗೋಸ್ಕರ? ಮತ್ತೆ ಆರಾಮಾಗಿದ್ದಾರೆ ಅಂತ ಹೇಳ್ತಾ ಇದ್ದೀರಿ ತಾವು.
ಯಾ, ನಾನು ಬೆಳಿಗ್ಗೆ ಅವ್ರ ಹತ್ರ ಮಾತಾಡ ಮಾತನಾಡಿದ್ದೀನಿ, ನೋಡೂ ಇದ್ದೀನಿ.
ಈಗೇನು ಅಲ್ಲೇನು ಗಲಾಟೆ ಗಿಲಾಟೆ ಆಗಿಲ್ಲ?
ಇಕೋ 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 ನಡೀತಿದೆ
ರೆಸಾರ್ಟಲ್ಲಿ ಗಲಾಟೆ ಬಡದಾಟ ಆಗಿಲ್ವಾ
ಎಲ್ಲಿ?
ರೆಸಾರ್ಟಲ್ಲಿ ಶಾಸಕರ ಮಧ್ಯೆ?
ಏ ಇಲ್ಲ ಬಿಡಿ ಸರ್, ಅದು ನನಗೆ ಗೊತ್ತಿಲ್ಲ because I was not there in the resort.
ಹಾಂ ಹಾಂ,
ನಾನಿಲ್ಲಿ ಡೈರೆಕ್ಟ್ ಹಾಸ್ಪಿಟಲ್ ಬಂದೆ.
ಎಲ್ಲ ತುಂಬ ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡ್ತಾ ಇದ್ದೀರಾ. ಏನೂ ಆಗಿಲ್ಲ, ಆರಾಮಾಗಿದ್ದಾರೆ ಅಂತ ಹೇಳ್ತೀರಿ, ಅಲ್ಲೇನಾಗಿದೆ ಗೊತ್ತಿಲ್ಲ ಅಂತ ಹೇಳ್ತೀರಿ. Anand Singh ಜೊತೆ ಬೆಳಗಿನಿಂದ ಇದ್ದೀನಿ ಅಂತ ಹೇಳ್ತೀರಿ.
ಈಗ ಈಕೋ ಇಕೋ ಮಾಡ್ತಾ ಇದ್ದಾರೆ, ಇಕೋ ಇಕೋ ಕರ್ಕೊಂಡು ಹೋಗಿದ್ದಾರೆ ಹಾರ್ಟ್ ಇಕೋ ಮಾಡಕ್ಕೆ.
ಹಾಂ, ಅಲ್ಲ, ಓಕೆ, ಈಗ ಈಗ ಒಂದು ಒಂದು ನಿಮಿಷ, ಒಂದು ಕಾಮನ್ ಸೆನ್ಸ್ ಏನು ಹೇಳಿ, Eagleton Resort ಏನು ಇಲ್ಲಿದೆಯಾ?
ಅವ್ರು ಬಂದಾದ್ಮೇಲೆ
ಬೆಂಗಳೂರಿಂದ ಆಚೆ ಹೊರವಲಯದಲ್ಲಿರೋದಲ್ವಾ? ಹಾಂ, ಸಣ್ಣ ಚೆಸ್ಟ್ ಪೇನ್ ಅಂತ ಆದರೆ ಅಲ್ಲಿಂದ ಇಲ್ಲಿ ತನಕ ಬರ್ತಾರಾ?
ಹೌದು. ಹ್ಞೂ,
ನಿಯರ್ ಬೈ ಎಷ್ಟು ಹಾಸ್ಪಿಟಲ್ಸ್ ಇದೆ ಅಲ್ಲಿ? ಎಷ್ಟು ಒಳ್ಳೊಳ್ಳೆ ಹಾಸ್ಪಿಟಲ್ಸ್ ಇದೆ?
ಅದು ಗೊತ್ತಿಲ್ಲ ಸರ್. ಅವ್ರು ಇಲ್ಲಿ ಕರ್ಕೊಂಬರಕ್ಕೆ ಏನ್ ಕಾರಣ ನನಗೆ ಗೊತ್ತಿಲ್ಲ. ನಮಗ್ ಗೊತ್ತಾದ್ಮೇಲೆ we have come to see him.
ಹಾಂ, ಈಗ Anand Singh ಅವರಿಗೆ ಯಾವ ಚಿಕಿತ್ಸೆ ಕೊಡ್ಲಾಗ್ತಾ ಇದೆ? ಈಗ ನಮಗೆ ಈಗ ಲಭ್ಯವಾಗ್ತಿರೋ ಮಾಹಿತಿ ಪ್ರಕಾರ ಈಗ ಆರ್ Ashok ಮಾತನಾಡ್ತಾ ಹೇಳ್ತಾ ಇದ್ರು, ಹೊಟ್ಟೆಗೆ ಇರ್ದಿದ್ದಾರೆ, ತಲೆಗೆ ಬಾಟ್ಲಲ್ಲಿ ಹೊಡೆದಿದ್ದಾರೆ, ಇಂಜುರೀಸ್ ಆಗಿದೆ, ಸಿವಿಯರ್ ಇದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು.
Heart heart ಸುಳ್ಳು ಸರ್, ಅದೆಲ್ಲ ಸುಳ್ಳು ಸುಳ್ಳದು.
ಸುಳ್ಳಂದ್ರೆ ಅದನ್ನ ಯಾಕೆ ಪ್ರೂವ್ ಮಾಡಬಾರ್ದು ಈಗ ತಾವೆಲ್ಲ?
ಅದೇ another half an hour one hour time you will only come to know ಅಲ್ಲ. Must be he'll only walk and come. ಈ ಇಕೋ ಆದ್ಮೇಲೆ if everything is all right he will get discharge from here.
ಇನ್ನೊಂದು ಹಾಫ್ ಅನ್ ಅವರಲ್ಲಿ ಹಾಗಾದ್ರೆ ಎಲ್ಲ ಸ್ಪಷ್ಟೀಕರಣ ಸಿಗುತ್ತೆ.
Must be half an hour or one hour.
ನೀವು ನೀವು Anand ಸಿಂಗ್ರನ್ನ ನೋಡಿದ್ರ ಅವ್ರಿಗೇನು ಕೂಡ ಇಂಜುರೀಸ್ ಆಗಿಲ್ವಾ?
ಯಾಕಂದ್ರೆ ಡಾಕ್ಟರ್ ಏನು ಇಲ್ಲ ಸರ್, ಏನು ಇಂಜುರಿ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ಶೋರ್ ಅವ್ರಿಗೆ ಯಾವುದೇ ರೀತಿ ಇಂಜುರೀಸ್ ಇಲ್ಲ ಅಂತ ತಾವು ಸ್ಪಷ್ಟಪಡಿಸ್ತಾ ಇದ್ದೀರಾ.
Hundred hundred and ten percent sure, ಏನು ಇಂಜುರಿ ಇಲ್ಲ. There is there is there is one there is one ಕೇಳಿ.
ರಾಜ್ಯದ ಜನತೆಯ ಮುಂದೆ ತಾವೀಗ ಮಾತಾಡ್ತಾ ಇದ್ದೀರಿ, Anand Singh ಅವರಿಗೆ ಒಂದು ಒಂದು ಪಿನ್ ಪಾಯಿಂಟ್ ಕೂಡ ಗಾಯ ಆಗಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಎಸ್ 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 ರಾಜ್ಯದ ಜನತೆಗೆ ಏನೂ ಭಯ ಪಡೋದಿಲ್ಲ ಅಂತ ಹೇಳ್ಬಿಡಿ.
ಅಲ್ಲಲ್ಲ, ಭಯ ಅಂತಲ್ಲ.
ನಾನೇನ್ ಹೇಳ್ತಾ ಇದ್ದೀನಿ, there is one small swelling in every eye.
ಹಾ,
Chest pain ಅಂತ ಹೇಳಿ ಸ್ವಲ್ಪ ಬಿದ್ದಿದ್ದಾರೆ ಅವರು. ಆ ಕಣ್ಣ ಹತ್ರ ಸ್ವಲ್ಪ ಏಟ್ ಬಿದ್ದಿದೆ, ಸ್ವೆಲ್ಲಿಂಗ್
ಬಿದ್ದಿದಾರಾ? ಒಂದ್ ನಿಮಿಷ ಒಂದ್ ನಿಮಿಷ, ಬಿದ್ದಿದಾರಾ?
ಇಲ್ಲ, ಸ್ವೆಲ್ಲಿಂಗ್ ಇದೆ ಐ ಹತ್ರ,
ಏನಕ್ಕ ಐ ಹತ್ರ ಏನು ಹೆಂಗೆ ಸ್ವೆಲ್ಲಿಂಗ್ ಆಯ್ತು?
ಏಟ್ ಬಿದ್ದಿದೆ.
ಹಾ,
ಸಾರಿ,
ಏನಾಯ್ತು I I ಹತ್ರ ಏನಾಯ್ತು?
ಒಂದು ಸ್ಮಾಲ್ ಸ್ವೆಲ್ಲಿಂಗ್ ಇದೆ,
ಏನಕ್ಕೆ
ಅದು ಗೊತ್ತಿಲ್ಲ ಸರ್. ಮಸ್ಟ್ ಬಿ ಕಂಪ್ಲೀಟೆಡ್ ಇದು ಹಾರ್ಟ್ ಪ್ರಾಬ್ಲಮ್ ಅಂತ, ಇದು ಚೆಸ್ಟ್ ಪೇನ್ ಅಂತ ಹೇಳಿದ್ರಲ್ಲ
ಹಾರ್ಟ್ ಪ್ರಾಬ್ಲಮಿಗೂ ಐ ಹತ್ರ ಗಾಯ ಆಗಿ ಸ್ವೆಲ್ ಆಗೋದಕ್ಕೂ ಏನ್ ಸಂಬಂಧ? ನೀವೇನೋ ಮುಚ್ಚಿಡ್ತಾ ಇದ್ದೀರಾ ಸಂತೋಷ್ ಸಿಂಗ್, ಹೇಗೆ
ನೀವು. ಏನಂತ ನನ್ಗೆ I don't know how to answer you sir. What is seen here I am telling you.
ಹೇಳಿ?
ನೀವು ಆನ್ಸರ್
ನೀವು ತುಂಬಾ ಇಲ್ಲ ಇಲ್ಲ ಆಕ್ಚುಲಿ ನೀವು ತುಂಬಾ ಹಾನೆಸ್ಟ್ ಆಗಿ ಆನ್ಸರ್ ಮಾಡ್ತಾ ಇದ್ದೀರಾ. ಏನ್ ಕಣ್ಣತ್ರ ಏನ್ ಗಾಯ ಆಗಿದೆ ಅವರಿಗೆ ಹೇಳಿ?
you ಸರಿ ಇಲ್ಲ, there is one small swelling ಅಷ್ಟೇ.
ಸ್ವೆಲ್ಲಿಂಗ್ ಹೇಗಾಗುತ್ತೆ? ಈಗ ಸುಮ್ ಸುಮ್ಮನೆ ಚೆಸ್ಟ್ ಪೇನ್ ಆದ್ರೆ ಐ ಹತ್ರ ಸ್ವೆಲ್ಲಿಂಗ್ ಆಗಲ್ಲ, ಯಾವ್ದಾದ್ರು ತಗೊಂಡು ತಲೆಗೆ ಒಂದು ಕೊಟ್ಟರೆ ತಾನೇ ಅಲ್ಲೆಲ್ಲ ಸ್ವೆಲ್ಲಿಂಗ್ ಆಗೋದು.
ಅದೇ sir, what I have seen I have shared it you.
Bandage ಹಾಕಿದಾರಾ ಸಂತೋಷ್ ಸಿಂಗ್? Bandage ಏನಾದ್ರು ಹಾಕಿದಾರ?
ಏ ಏನೂ ಇಲ್ಲ, ಬ್ಯಾಂಡೇಜ್ ಏನೂ ಇಲ್ಲ sir.
Okay.
No bandage, no stitches, nothing. He is all right. He
I I I ಏನಾದರೂ I right ಐನ ಲೆಫ್ಟ್ ಐನ ಊದ್ಕೊಂಡಿರೋದು?
ರೈಟ್ I ಮೇಲ್ಗಡೆ ಐಬ್ರೋ ಇದೆಯಲ್ಲ, ಅಲ್ಲಿ ಸ್ವಲ್ಪ ಸ್ವೆಲ್ಲಿಂಗ್ ಇದೆ ಅಷ್ಟೇ.
ಹಾಂ ಹಾಂ,
Other than that there is nothing and nothing to worry. I am telling you with every this one, there is nothing to worry. Is all right.
Swell ಮಾತ್ರನಾ ಅಥವಾ ಗಾಯ ಏನಾದರೂ ಆಗಿದೆಯಾ ಅವರಿಗೆ?
Echo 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 ನಡೆದಿ ನಡೀತಾ ಇದೆ. Once he comes out, must be doctor discharge ಮಾಡ್ತಾರೆ ಅಂದ್ರೆ you you all can see him.
ಅಲ್ಲ, ಈಗ ಸ್ವೆಲ್ಲಿಂಗ್ ಮಾತ್ರನಾ ಗಾಯ ಏನಾದರೂ ಆಗಿದೆಯಾ ಅಲ್ಲಿ?
ಇಲ್ಲ, ಓನ್ಲಿ ಸ್ವೆಲ್ಲಿಂಗ್ ಸರ್,
ಅದು ಬಿಟ್ಟರೆ ತಲೆಯಲ್ಲಿ ಹೊಟ್ಟೆ ಭಾಗಕ್ಕೆ ಏನೂ ಕೂಡ ಗಾಯ ಆಗಿಲ್ಲ.
ಏನೂ ಇಲ್ಲ, ಏನೂ ಇಲ್ಲ.
ನಿಮ್ಮ ಜೊತೆ ಮಾತಾಡಿದ್ರ Anand Singh ಅವರು?
ಹೌದು ಸರ್, ಹೌದು, ಮಾತಾಡಿದ್ರು. ನಾನೇ ಏನು ತೊಂದರೆ ಇಲ್ಲ,
ಏನೇನು ಏನೇನು ಮಾತುಕತೆ ಆಯ್ತು, ಏನೇನು ಹೇಳಿದ್ರು ಸಂತೋಷ್ ಸಿಂಗ್ ಅವರೇ?
ಏನು nothing sir, nothing. He was he was complaining only chest pain ಅಷ್ಟೇ.
ಅವ್ರ ಮದ್ವೆಗೆ ಹೋಗ್ಬೇಕಾಗಿತ್ತಲ್ಲ ಇವತ್ತು ಆ್ಯಕ್ಚುಲಿ?
ಅವ್ರು ಮದ್ವೆಗೆ ಹೋಗಿಲ್ಲ ಅವರು, ಅವ್ರ ಫ್ಯಾಮಿಲಿ ಎಲ್ಲ ಹೋಗಿದ್ದಾರೆ,
ಅವ್ರೇನು ವಾಪಸ್ ಬರ್ತಾ ಇದ್ದಾರಾ ಫ್ಯಾಮಿಲಿ ಅವರೆಲ್ಲ?
ಬರ್ತಾ ಇದ್ದಾರೆ, ಸಾಯಂಕಾಲ ಇರ್ತಾರೆ.
ಅದು ಮದುವೆಗೆ ಏನು ಅಟೆಂಡ್ ಮಾಡ್ತಾ ಇಲ್ಲ?
ಏ ಇಲ್ಲ ಸರ್, ಆಗೋಯ್ತು, ಮದ್ವೆ ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ದಾರೆ.
ಓಕೆ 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 ಈಗ ಎಷ್ಟು ಹೊತ್ತಿಗೆ ಈಗ ಈಗ ಎಲ್ಲವೂ ಫೈನ್ ಆಗಿದ್ರೆ ಯಾಕೆ ಇಷ್ಟೊಂದು ಸೀಕ್ರೆಸಿ ಮೇಂಟೈನ್ ಮಾಡ್ತಿರೋದು? ಯಾರನ್ನೂ ಬೇರೆ ಪಕ್ಷದ ನಾಯಕರನ್ನ ಯಾರನ್ನೂ ಬಿಡ್ತಾ ಇಲ್ಲ, ಬರೀ ಕಾಂಗ್ರೆಸ್ನ ಕೆಲ ಟಾಪ್ ಲೀಡರ್ಸ್ ಬಿಟ್ಟರೆ ಸಂಬಂಧಿಕರನ್ನ ಮಾತ್ರ ಬಿಡ್ತಾ ಇದ್ದಾರೆ.
ಅಂಥದ್ದೇನಿಲ್ವಲ್ಲ sir. I don't know because I am in the hospital. I don't know what is happening outside.
Why can't you share a picture? ಯಾಕೊಂದು ಫೋಟೋನ ಶೇರ್ ಮಾಡಬಾರ್ದು ತಾವು ಅಂತ? Anand Singh ಅವರು fine ಆಗಿದ್ದಾರೆ ಅನ್ನೋದನ್ನ.
No, no, he himself will come out, ಅಲ್ಲ, you can take the video ಅಲ್ಲಿ, why picture.
ಹಾಂ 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 ಹೇಳಿ ಹೇಳಿ ಸಂತೋಷ್ ಸಿಂಗ್.
Okay.
ಹಾಂ ಹಾಂ
Thank you, sir. He is coming out. Hmm?
yes yes thank you thank you Santosh Singh. ಇದು Anand Singh ರ ಸಂಬಂಧಿ ಸಂತೋಷ್ ಸಿಂಗ್ರ ಒಂದು ಮಾತು. ಸಂತೋಷ್ ಸಿಂಗ್ ಇಲ್ಲಿ ಹೇಳ್ತಾ ಇರೋ ಪ್ರಕಾರ Anand Singh ಕಂಪ್ಲೀಟ್ಲಿ ಫೈನ್ ಇದ್ದಾರೆ, ಅವರ ಹಣೆಯ ಭಾಗಕ್ಕೆ ಸ್ವಲ್ಪ ಊದಿಕೊಂಡಿದೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಚೆಸ್ಟ್ ಪೇನ್ ಅನ್ನುವಂಥ ಒಂದು ಕಂಪ್ಲೇಂಟ್ ಇಟ್ಕೊಂಡು ಅವರು ಆಸ್ಪತ್ರೆಗೆ ಬಂದರು. ಈ ಕಾರಣಕ್ಕಾಗಿ ಅವರು ಅಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಹಾರ್ಟ್ಗೆ ಸಂಬಂಧಪಟ್ಟಂಥ checkups, E C G, echo ಎಲ್ಲ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಇಲ್ಲಿ ಸಂತೋಷ್ ಸಿಂಗ್, Anand Singh ರ ಸಂಬಂಧಿ ಹೇಳ್ತಾ ಇದ್ದಾರೆ. ಗಲಾಟೆ ಆದಾಗಲೂ ಕೂಡ ಹಾರ್ಟ್ ರಿಲೇಟೆಡ್ ಸಮಸ್ಯೆ ಆಗುವಂಥ ಚಾನ್ಸಸ್ ಇರುತ್ತೆ. ತೀರಾ ಉದ್ವೇಗಕ್ಕೊಳಗಾದಾಗ, ಈಗ ಹಣೆ ಹತ್ರ ಗಾ ಸ್ವಲ್ಪ ಸ್ವೆಲ್ಲಿಂಗ್ ಇದೆ ಅಂತ ಹೇಳಿದ್ರೆ ಬಲವಾದ ಏಟು ಬಿದ್ದರೆ ತಾನೇ ಸ್ವೆಲ್ಲಿಂಗ್ ಆಗೋದು, ಊದ್ಕೊಳ್ಳೋದು. ಹೀಗಾಗಿ ಇಲ್ಲಿ ಗಲಾಟೆ ಆಗಿಲ್ಲ ಅಂತ ಹೇಳಿ ಯಾರು ಹೇಳ, ಈಗಲ್ಟನ್ ರೆಸಾರ್ಟ್ನಲ್ಲಿ ಗಲಾಟೆ ಆಗೇ ಇಲ್ಲ ಅಂತ ಹೇಳುವಂತಹ ಯಾವುದೇ ರೀತಿಯಾದಂಥ ಒಂದು ಸನ್ನಿವೇಶ ಇಲ್ಲಿ ಇಲ್ಲ. ಯಾಕಂತ ಹೇಳಿದ್ರೆ Anand Singh ರ ಹಣೆಯ ಭಾಗದಲ್ಲಿ ಊದ್ಕೊಂಡಿದೆ ಅನ್ನುವಂಥ ಮಾತನ್ನ ಸ್ವತಃ ಅವರ ಸಂಬಂಧಿ ಈಗ ಮಾತನಾಡ್ತಾ ಸ್ಪಷ್ಟಪಡಿಸಿದ್ದಾರೆ. ಜೊತೆಗೆ ಅವರಿಗೆ ಹಾರ್ಟ್ಗೆ ಸಂಬಂಧಪಟ್ಟಂತೆ ಚೆಕಪ್ಗಳನ್ನು ಮಾಡಲಾಗ್ತಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಹೊಟ್ಟೆಗೆ ಎರಿಯಲಾಗಿದೆಯೋ, ತಲೆಗೆ ಹೊಡೆಯಲಾಗಿದೆಯೋ, ಹೊಲಿಗೆ ಹಾಕಲಾಗಿದೆಯೋ ಅದು ಸೆಕೆಂಡ್ರಿ. ಬಟ್ ಗಲಾಟೆ ಆಗಿದೆಯಾ ಇಲ್ವಾ, ಬಡದಾಡ್ಕೊಂಡಿದ್ದಾರಾ ಅಷ್ಟೇ ಪ್ರಶ್ನೆ ಇಲ್ಲಿ. ಅದು ಆಗಿರೋದು ಹೌದು ಅನ್ನುವಂಥದ್ದು ಇಲ್ಲಿ ಬಹುತೇಕ ಇವರ ಮಾತುಗಳನ್ನು ಕೇಳಿದ್ರೆ ಸ್ಪಷ್ಟವಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಸುಮ್ಮನೆ ಸಡನ್ ಚೆಸ್ಟ್ ಪೇನ್ ಆದ್ರೆ ಐ ಹತ್ರ ಹಣೆ ಹತ್ರ ಏನು ಊದ್ಕೊಳ್ಳಲ್ಲ. ಇಲ್ಲಿ ಹಣೆ ಹತ್ರ ಊದ್ಕೊಂಡಿದೆ ಒಂದು ಭಾಗ, ರೈಟ್ ಬಲಭಾಗದ ಅವರ ಐಬ್ರೋ ಹತ್ರ ಊದ್ಕೊಂಡಿದೆ, ಹುಬ್ಬಿನ ಹತ್ರ ಅಂತ ಇಲ್ಲಿ ಅವರ ಸಂಬಂಧಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಸೊ ಇಲ್ಲಿ ಸಾಕಷ್ಟು ಅನುಮಾನ ಮೂಡುತ್ತೆ, ಹಾಗಾದ್ರೆ ಶಾಸಕರು ಬಡದಾಡ್ಕೊಳ್ಳೋ ಟೈಮಲ್ಲಿ Anand Singh ಅವರ ಹುಬ್ಬಿನ ಭಾಗಕ್ಕೆ ಏಟು ಬಿತ್ತ, ಆ ಸಂದರ್ಭದಲ್ಲಿ Anand Singh ಅವರಿಗೆ ಉದ್ವೇಗಕ್ಕೊಳಗಾಗಿ ಹೃದಯ ಸಂಬಂಧಿ ಸಮಸ್ಯೆ ಕಾಣಿಸ್ಕೊಳ್ತಾ ತೀವ್ರ ಒತ್ತಡ ಉಂಟಾಗಿ, ಈ ಎಲ್ಲ ಪ್ರಶ್ನೆಗಳು ಕೂಡ ಇಲ್ಲಿ ಮೂಡುತ್ತೆ.